ಓಕೆ, ನಮಸ್ತೆ ಎಲ್ಲರಿಗೂ. ನಾನು ರಿತೇಶ್ ಅಂತ ಹೇಳಿ ಇಲ್ಲಿ ಸಿಯೋನ್ ಆಶ್ರಮದಲ್ಲಿ HR ಆಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವರು ಅರುಣ್ ಪ್ರಕಾಶನ್ ಅಂತ ಹೇಳಿ, ಇವರು ಕಳೆದ 2021ರಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ನಮಗೆ ಇಲ್ಲಿ ಸಿಯೋನ್ ಆಶ್ರಮದ ಆಸುಪಾಸಿನಲ್ಲಿ ಇವರು ನಮಗೆ ಸಿಕ್ಕಿರುತ್ತಾರೆ. ತದನಂತರ ಇವರು ಬರುವ ಟೈಮಲ್ಲಿ ಮಾನಸಿಕ ಸ್ಥಿತಿ ತುಂಬ ಹದಗೆಟ್ಟಿತ್ತು. ತದನಂತರ ಇಲ್ಲಿಯ ವೈದ್ಯರ ಸೂಕ್ತ ಸಮಾಲೋಚನೆ, ಸೂಕ್ತ ಚಿಕಿತ್ಸೆ, ನಮ್ಮ ಸೋಷಿಯಲ್ ವರ್ಕರ್ ಅವರ ಕೌನ್ಸಿಲಿಂಗ್, ಇದೆಲ್ಲರ ಪರಿಣಾಮವಾಗಿ ನಂತರ ಮೆಡಿಸಿನ್ ಕೊಟ್ಟಂಥ ಸಂದರ್ಭದಲ್ಲಿ ಕೂಡ ಇವರು ಓಪನ್ ಅಪ್ ಆಗಲಿಕ್ಕೆ ಸ್ಟಾರ್ಟ್ ಆದರು. ಇವರು ಪರಿಚಯ ಹೇಳಿದರು, ಇವರ ಮನೆ ಮಠ ಇಲ್ಲಿ ಅಂತ ಹೇಳಲಿಕ್ಕೆ ಶುರು ಮಾಡಿದರು. ಇವರು ಪ್ರಸ್ತುತ ಇವರು ತಮಿಳುನಾಡು ಅಲ್ಲಿರುವಂಥವರು. ಹಾಗಾಗಿ ನಮಗೆ ಕಳೆದ ಒಂದು ತಿಂಗಳಲ್ಲಿ ಹಿಂದೆ ಇವರ ಮನೆಯವರ ನಮಗೆ ಕೆಲವು ಫೋನ್ ನಂಬರ್ ನನಗೆ ಅವರು ಕೊಟ್ಟರು. ತದನಂತರ ನಾವು ಫೋನ್ ನಂಬರನ್ನು ಟ್ರ್ಯಾಕ್ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ಇವರ ತಂದೆಯವರು ನಮಗೆ ಸಿಕ್ಕಿದರು. ಅವರ ತಂದೆಯವರು ಈ ದಿವಸ ಅವರು ಇವರನ್ನು ಕರೆದುಕೊಂಡು ಹೋಗಲಿಕ್ಕೆ ಇವತ್ತು ಬಂದಿದ್ದಾರೆ. ಸಿಯೋನಾಶ್ರಮದ ನಿರಂತರ ಪ್ರಯತ್ನಕ್ಕೆ ಇವತ್ತು ಇವರು ತಮ್ಮ ಸ್ವಂತ ಊರಿಗೆ ಮತ್ತು ಅವರ ಮನೆಗೆ ಹೋಗುವಂಥ ಒಂದು ಒಳ್ಳೆಯ ಒಂದು ಕೆಲಸ ಕಾರ್ಯ ಇಲ್ಲಿ ಇವತ್ತಿನ ದಿವಸ ನಡೀತಾ ಉಂಟು. ಅದೇ ರೀತಿ ಇವತ್ತು ಅವರ ತಂದೆ ಆಗಿರುವಂತಹ ಮೈಲುಸ್ವಾಮಿ ಇವರು ಇವತ್ತು ಇಲ್ಲಿಗೆ ಬಂದಿರುತ್ತಾರೆ. ಇನ್ನು ಇವನ ಮುಂದಿನ ಭವಿಷ್ಯ ಒಳ್ಳೆಯದಾಗಿರಲಿ. ಇನ್ನು ನಮ್ಮ ಕಡೆಯಿಂದ ಎಲ್ಲರ ಡ್ಯಾಡಿ, ಮಮ್ಮಿ, ಅದೇ ರೀತಿ ಮ್ಯಾನೇಜ್ಮೆಂಟ್ ಕಡೆಯಿಂದ, ಸಿಬ್ಬಂದಿ ವರ್ಗದವರ ಎಲ್ಲರ ಕಡೆಯಿಂದ ಇವರಿಗೆ ಯಶಸ್ಸನ್ನು ಬಯಸ್ತೇವೆ. ಇವರ ಮುಂದಿನ ಜೀವನ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ
என்னுடைய பேர் மயில்சாமிங்க. நான் பொள்ளாச்சி பக்கம். என்னுடைய சன் வந்து மிஸ்ஸிங் ஆகி 4 வருஷம் தேடிட்டு இருந்தோம். எங்கேயுமே தேடி தேடி கிடைக்காம இருந்தாப்புல. ஆனால் அது வந்து ஒரு அந்த ஆசிரமத்திலேருந்து ஒரு ஃபோன் வந்துங்க. அந்த ஃபோன் வந்து நாங்கள் நேரடியாக வந்து நான் பார்த்தேன். அப்புறம் ட்ரீட்மெண்ட்டெல்லாம் கொடுத்தது நல்லா ஓரளவுக்கு நல்லா பண்ணியிருந்தாங்க. ஆனால் இதையெல்லாம் பார்க்கும்போது எனக்கு இந்த ஆசிரமத்து மேலே ரொம்ப ஒரு என்னை அறியாமல் ஒரு பெரிய ஒரு பக்தி வந்திருக்குங்க. அதே மாதிரி எல்லாருக்கும் நல்லபடியாக இந்த ஆசிரமம் நடந்திருக்க ரொம்ப மகிழ்ச்சி படுறோம். ரொம்ப நன்றிங்க. ரொம்ப நன்றி, ரொம்ப நன்றி.